ನಮ್ಮ ಪದ್ಮಘಟ್ಟ ಕ್ಲಸ್ಟರ್ನ ಉರ್ದು ಶಾಲೆಗಳ ಒಂದು ಪ್ರತಿಭಾ ಕಾರಂಜಿಯನ್ನು ಒಂದು ಕುಗ್ರಾಮ ಮತ್ತು ಎಲ್ಲೋ ಚಿಕ್ಕದಾಗಿರ್ತಕ್ಕಂಥ ಮಾದಘಟ್ಟ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಬಹುಶಃ ಈ ಶಾಲೆಯ ಇತಿಹಾಸದಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ಮರೆಯಲಾಗಿರ್ತಕ್ಕಂಥ ದಿನ, ಕ್ಷಣ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಯಾವುದೋ ದೊಡ್ಡ ಶಾಲೆ ಇರ್ತದೆ, ಆ ಶಾಲೆಯಲ್ಲಿ ಮಾತ್ರ ಗುರುತಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ನಮ್ಮೆಲ್ಲರ ಒಂದು ಸಂಪ್ರದಾಯ. ಈ ರೀತಿ ಈ ವರ್ಷ ಚೇಂಜ್ ಆಗಿರೋದು ಒಳ್ಳೆಯ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಗ್ದಂಗೆ ಅನಿಸಿದೆ. ಮನಸ್ಸು ದೊಡ್ಡದು ಮತ್ತು ಶಾಲೆ ಚಿಕ್ಕದು ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಇಂತಹ ಒಂದು ಶುಭ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕುರುಡುಮಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಸರ್ ಅವರೇ, ನಮ್ಮ ಇಲಾಖೆಯ ಮುಖ್ಯಸ್ಥರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಾರ್ಗದರ್ಶಿಗಳಾಗಿರ್ತಕ್ಕಂಥ KN Ramachandra sir ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಿಗಳಾಗಿರ್ತಕ್ಕಂಥ ವೆಂಕಟಗಿರಿಯಪ್ಪ ಸರ್ ಅವರೇ, ಹಾಗೆಯೇ ಉರ್ದು ಶಾಲೆಗಳ ಅಧ್ಯಕ್ಷರು, ಡೈನಾಮಿಕ್ ಅಂತ ನನ್ ಕರೀತಾರೆ, ಅವರು ಡೈನಾಮಿಕ್ ಆಗಿರ್ತಕ್ಕಂಥ ಫೈಜುಲ್ಲಾ ಸರ್ ಅವರೇ, ನಮ್ಮ ಉರ್ದು ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಉರ್ದು ಶಾಲೆಗಳನ್ನ ಊರ್ಜೀವನ ಮಾಡಿಸಬೇಕು ಅಂತಕ್ಕಂಥ ಪಣ ತೊಟ್ಟು ಉಪಾಧ್ಯಕ್ಷರಾಗಿ ನೇಮಕಗೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತ ಓಬಲ್ ರೆಡ್ಡಿ ಸರ್ ಅವರೇ, ವೇದಿಕೆಯ ಮೇಲೆ ಬಹಳ ಮುಖ್ಯವಾಗಿ ನಾವು ಈ ಸಂದರ್ಭದಲ್ಲಿ ಈ ಶಾಲೆಯ ಮುಖ್ಯ ಶಿಕ್ಷಕರನ್ನ, ಬಹಳ ಮುಖ್ಯವಾಗಿ CRP ರವನ್ನ ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು. CRP ಆಗಿರ್ತಕ್ಕಂಥ ಶ್ರೀಮತಿ ಕೌಶ್ರೀ ಮೇಡಮ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಮುಜಾಹಿದ್ ಸರ್ ಅವರೇ, ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ, ಪ್ರೀತಿಯ ಮಕ್ಕಳೇ, ಇದು ನಿಮ್ಮ ಕಾರ್ಯಕ್ರಮ. ಈ ವೇದಿಕೆಯನ್ನು ನಾವು ಜಾಸ್ತಿ ಬಳಸ್ಕೊಳ್ತಾ ಇದ್ದೀವಿ. ಸೊ ನಿಮ್ಮಲ್ಲಿ ಏನು ಪ್ರತಿಭೆ ಇದೆ, ನಿಮಗೊಂದು ಅವಕಾಶ ಕೊಡಲಿಕ್ಕೆ ನಾವೆಲ್ಲರೂ ಸೇರಿರ್ತಕ್ಕಂಥದ್ದು. ಸೊ ಊಟದ ನಂತರ ತಮ್ಮ ಅವಕಾಶವನ್ನು, ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಖಂಡಿತ ನಾವು ಅವಕಾಶ ಮಾಡಿಕೊಡ್ತೀವಿ. ಇದಕ್ಕೂ ಮಿಗಿಲಾಗಿ ನೋಡಿ, ಶಿಕ್ಷಕರು ಯಾಕೆ ಸಮಾಜದಲ್ಲಿ ಮುಖ್ಯ ಅಂತಂದ್ರೆ, ತಂದೆ ತಾಯಿ ಮಕ್ಕಳಿಗೆ ಜನ್ಮ ನೀಡಿದ ಮೇಲೆ ಜಾಸ್ತಿ ಹೆಚ್ಚು ನಂಬಿಕೆಯನ್ನ ಹೊತ್ತು ಎಲ್ಲಿಗೆ ಕಳಿಸ್ತಾರೆ ಅಂತಂದ್ರೆ ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಕಳಿಸಿದ ಮೇಲೆ ಆ ಮಕ್ಕಳ ಮೇಲೆ ಅವ್ರಿಗೆ ನಂಬಿಕೆ ಇರಲ್ಲ, ಅಲ್ಲಿರ್ತಕ್ಕಂಥ ಶಿಕ್ಷಕರ ಮೇಲೆ ನಂಬಿಕೆ ಇರ್ತದೆ. ಅಂದ್ರೆ ತಂದೆ ತಾಯಿ ಆದ್ಮೇಲೆ ಅತ್ಯಂತ ಮಗುಗೆ ಹತ್ತಿರವಾಗಿರ್ತಕ್ಕಂಥ, ತಂದೆ ತಾಯಿಗೆ ಅತ್ಯಂತ ನಂಬಿಕೆಗೆ ಪಾತ್ರವಾಗಿರ್ತಕ್ಕಂಥ ಒಂದು ಹುದ್ದೆ, ಒಂದು ಮನುಷ್ಯ ಯಾರು ಅಥವಾ ಒಂದು ವೃತ್ತಿ ಯಾವುದು ಅಂತಂದ್ರೆ ಶಿಕ್ಷಕ ವೃತ್ತಿ. ಸೊ ಆ ವೃತ್ತಿಯನ್ನ ನಾವು ಎಷ್ಟು ಗೌರವಿಸ್ಬೇಕು ಅಂತಂದ್ರೆ, ಈಗ ನಮ್ಮ ಮನೆ ಕುಟುಂಬನ ನಾವೆಷ್ಟು ಪ್ರೀತಿಸ್ತೀವಿ, ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರನ್ನ ನಾವೆಷ್ಟು ಪ್ರೀತಿ ಆದರದಿಂದ ನೋಡ್ಕೊಳ್ತೀವಿ, ಅಷ್ಟೇ ಪ್ರೀತಿಯನ್ನ ನಾವು ಮಾಡ್ತಕ್ಕಂಥ ಕಾರ್ಯಸ್ಥಳ ಏನಿದೆ, ಶಾಲೆ ಆಗಿರ್ಬೋದು, ಕಚೇರಿ ಆಗಿರ್ಬೋದು, ಅಲ್ಲಿ ಸ್ವಲ್ಪ ನಾವು ಅಭಿವ್ಯಕ್ತಿ ಪಡಿಸಿದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ತಂತಾನಾಗೆ ಆಗುತ್ತೆ. ಅದು ವೈಯಕ್ತಿಕವಾಗಿಯೂ ಆಗುತ್ತೆ, ಸಾಮುದಾಯಿಕವಾಗಿಯೂ ಆಗುತ್ತೆ, ನಮ್ಮ ಕುಟುಂಬದ ಒಂದು ಅಭಿವೃದ್ಧಿನೂ ಆಗುತ್ತೆ. ಸೊ ಹಾಗಾಗಿ ಶಿಕ್ಷಕರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನ ನಾವ್ಯಾವತ್ತು ಹುಸಿ ಮಾಡಬಾರ್ದು ಅಂತಕ್ಕಂಥದ್ದು ಒಂದನೇ ಮಾತು. ಎರಡನೇ ಮಾತು, ನಮ್ಮ ಜೀವನದ ಪ್ರಗತಿಗೆ ನಾಂದಿಯಾಗಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕ ಶಿಸ್ತು ಮತ್ತು ಶಾಲಾ ಶಿಸ್ತು. ವೈಯಕ್ತಿಕ ಶಿಸ್ತು ಇನ್ the sense ಏನಂತಂದ್ರೆ, ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು, 6 ಗಂಟೆ ಆಗೋಷ್ಟೊತ್ತಿಗೆ ಮನೆ ಸೇರ್ಕೋಬೇಕು, ಬೆಳಗಿನ ಜಾವ 5 ಗಂಟೆ ಎದ್ದ ತಕ್ಷಣ ಎದ್ದೇಳ್ಬೇಕು, ಒಂದಷ್ಟು ಆಲೋಚನೆ ಮಾಡಬೇಕು, ಆ ದಿನದ ದಿನಚರಿಯನ್ನ ಅವಲೋಕಿಸ್ಬೇಕು, ನಾನು ಶಾಲೆಗೆ ಯಾವ ಸಮಯಕ್ಕೆ ಹೋಗ್ಬೇಕು, ಮಕ್ಕಳನ್ನ ಯಾವ ತರ ತಯಾರು ಮಾಡಬೇಕು, ಯಾವ ತರಗತಿಗೆ ನಾನು ತಯಾರಾಗಬೇಕು, ನನ್ನ ಆರೋಗ್ಯದ ಬಗ್ಗೆ ನಾನು ಯಾವ ರೀತಿ ಗಮನ ವಹಿಸ್ಬೇಕು, ಮಕ್ಕಳ ಆರೋಗ್ಯದ ಬಗ್ಗೆ ಯಾವ ತರ ನಾನು ಸ್ವಚ್ಛತೆ ಬಗ್ಗೆ ಅವ್ರಿಗೆ ಯಾವ ತರ ಪಾಠ ಹೇಳ್ಕೊಡ್ಬೇಕು, ಜೀವನದ ಬಗ್ಗೆ ಯಾವ ತರ ಪಾಠ ಹೇಳ್ಕೊಡ್ಬೇಕು. ಹಾಗಾಗಿ ವೈಯಕ್ತಿಕ ಶಿಸ್ತು ಮತ್ತು ಶಾಲಾ ಶಿಸ್ತು ಅಂದ್ರೆ, ಶಾಲಾ ಶಿಸ್ತು ಇನ್ the sense ಮಕ್ಕಳೆಲ್ಲ ಬರ್ತಾರೆ, ಅವ್ರಿಗೆ ಶಿಸ್ತಿನ ಪಾಠ ಕಲಿಸಿದ್ರೆ ಪ್ರತಿಭೆ ಅಂತಕ್ಕಂಥದ್ದು, ಕಲಿಕೆ ಅಂತಕ್ಕಂಥದ್ದು ತಂತಾನಾಗೆ ಆಗ್ತಾ ಹೋಗುತ್ತೆ. ಸೊ ಆ ನಿಟ್ಟಲ್ಲಿ ನಮ್ಮ ಯಾರು ಅಬ್ರಾಹಿಂ ಲಿಂಕನ್ ಸಾಹೇಬರು ಒಂದು ಮಾತು ಹೇಳ್ತಾರೆ, ನನ್ನ ಮಗನ್ನ ನಿಮ್ಮ ಶಾಲೆಗೆ ಕಳಿಸ್ತಾ ಇದ್ದೀನಿ, ಅವನಿಗೆ ಒಂದು ಮಾತು ಹೇಳಿ, ಎಲ್ಲ ಹೇಡಿಗಳ ಮಧ್ಯೆ ಒಬ್ಬ ನಾಯಕ ಇರ್ತಾನೆ ಅಂತ. ಹೇಡಿಗಳು 100 ಜನ ಇರ್ತಾರೆ, 1000 ಜನ ಇರ್ತಾರೆ, ಆ ಹೇಡಿಗಳನ್ನ ಎದುರಿಸ್ತಕ್ಕಂಥ ಧೀರ ಒಬ್ಬ ನಾಯಕ ಇರ್ತಾನೆ ಅಂತಕ್ಕಂಥ ಪಾಠವನ್ನು ಕಲಿಸ್ಕೊಡಿ ಅಂತ ಹೇಳಿದ್ದಾರೆ. ಈಗ ಹೇಡಿಗಳ ಸಂಖ್ಯೆನೇ ಜಾಸ್ತಿ ಆಗ್ತಾ ಇದೆ ಸಮಾಜದಲ್ಲಿ. ನಾಯಕರನ್ನ ಸೃಷ್ಟಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ದಾಗ್ಬೇಕು. ಹಂಗೆ ಮುಂದುವರೆದು ಇನ್ನೊಂದು ಮಾತು ಹೇಳ್ತಾನೆ, ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ $1ನ ಬೆಲೆ ತಂತಾನೆಗೆ ಸಿಕ್ಕಿರ್ತಕ್ಕಂಥ $1 ಲಕ್ಷ ಬೆಲೆಗಿನ್ನ ಹೆಚ್ಚು ಅಂತ ಅದನ್ನು ಕಲ್ಸ್ಕೊಡು. ಅಂದ್ರೆ ತನ್ನ ಜೀವನವನ್ನ ತಾನೇ ಶ್ರಮ ಪಟ್ಟು ಸೃಜನೆ ಮಾಡ್ಕೊಳ್ತಕ್ಕಂಥ ಕೌಶಲ್ಯವನ್ನು ಅವನು ಕಲ್ಸ್ಕೊಡು ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಮುಂದುವರೆದು ಅವ್ರು ಹೇಳ್ತಾರೆ, ಅವನಿಗೆ ತಿಳಿಸು, ನಿಮಗೆ ಏನಾದರೂ ಅವಕಾಶ ಸಿಕ್ಕಿದ್ರೆ ಅವನಿಗೆ ತಿಳಿಸು ಪುಸ್ತಕಗಳ ರುಚಿಯನ್ನ ಅಂತಾನೆ. ಈ ದೇಶವನ್ನ, ಈ ಪ್ರಪಂಚವನ್ನ ಆಳ್ಲಿಕ್ಕೆ ಏಕಮೇವ ಒಂದು ಶಕ್ತಿ ಯಾವುದು ಅಂತಂದ್ರೆ ಅದು ಜ್ಞಾನ ಮತ್ತು ಶಿಕ್ಷಣ. ಆ ಜ್ಞಾನ ಮತ್ತು ಶಿಕ್ಷಣ ಸಿಗ್ತಕ್ಕಂಥದ್ದು ಎಲ್ಲೂ ಅಂತಂದ್ರೆ ಅದು ಪುಸ್ತಕಗಳಲ್ಲಿ ಮಾತ್ರ. ಅದು ಸರ್ವ ಸಮುದ್ರಗಳಲ್ಲಿ ಸಿಗಲ್ಲ, ಸರೋವರಗಳಲ್ಲಿ ಸಿಗಲ್ಲ, ಮನೆಗಳಲ್ಲಿ ಸಿಗಲ್ಲ, ಫಿಲಂ ಥಿಯೇಟರ್ ಸಿಗಲ್ಲ, ಎಲ್ಲೂ ಸಿಗಲ್ಲ. ಅದು ಸಿಗ್ತಕ್ಕಂಥ ಏಕಮೇವ ಜಾಗ ಒಂದು ಗ್ರಂಥಾಲಯ, ಗ್ರಂಥಾಲಯದಲ್ಲಿ ಬರ್ತಕ್ಕಂಥ ಪುಸ್ತಕ. ಆ ಪುಸ್ತಕದ ರುಚಿಯನ್ನ ನನ್ನ ಮಗನಿಗೆ ಕಲಿಸ್ಕೊಡು ಅಂತ ಹೇಳ್ತಾನೆ. ಮುಂದುವರೆದವ್ರು ಹೇಳ್ತಾರೆ, ನನ್ನ ಮಗನಿಗೆ ಕಲಿಸು ಪ್ರಕೃತಿಯನ್ನ ಸವಿತಕ್ಕಂಥ, ಆಕಾಶದಲ್ಲಿ ಹಾರ್ತಕ್ಕಂಥ ಹಕ್ಕಿಗಳನ್ನು ನೋಡ್ತಕ್ಕಂಥ. ಅದಾದ್ಮೇಲೆ ನನ್ನ ಮಗನಿಗೆ ಮತ್ತೊಮ್ಮೆ ಕಲಿಸು ಯಾರು rough, be in the rough in the rough peoples and be gentle in the gentleness ಅಂತ. ಯಾರು ಒರಟುತನದಿಂದ ಬಿಹೇವ್ ಮಾಡ್ತಾ ಇರ್ತಾರೆ ಅವ್ರ ಜೊತೆ ಒರಟಾಗಿ ಬಿಹೇವ್ ಮಾಡ್ತಕ್ಕಂಥದ್ದನ್ನ ಅವನು ಕಲಿಸ್ಕೊಡು. ಯಾರು ತುಂಬಾನೇ ನಯವಾಗಿ ನಾಜೂಕಾಗಿ ಬಿಹೇವ್ ಮಾಡ್ತಾರೆ ಅವ್ರ ಜೊತೆ ನಯವಾಗಿ ನಾಜೂಕವಾಗಿ ವರ್ತನೆ ಮಾಡೋದನ್ನ ಕಲಿಸ್ಕೊಡು ಅಂತಕ್ಕಂಥ ಮಹಾನ್ ವ್ಯಕ್ತಿ ಮಾತುಗಳನ್ನ ಹೇಳಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ಪ್ರತಿ ತರಗತಿಗಳಲ್ಲಿ ನಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸ್ಕೊಳ್ತೀರಿ, ಅಳವಡಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ರಿಗೂ ಈ ಸಂದರ್ಭದಲ್ಲಿ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.